Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ನಮ್ಮ ದಾವಣಗೆರೆಯ ಸುತ್ತಮುತ್ತಲಿನ ಸಬ್ಸ್ಕ್ರೈಬರ್ಸ್ಗೆ ಇದೊಂದು ಸುವರ್ಣಾವಕಾಶ ಇದೆ. ಡಿಸೆಂಬರ್ ಹದಿನಾಲ್ಕು ಮೋತಿ ವೀರಪ್ಪ ಕಾಲೇಜ್ ಆವರಣದಲ್ಲಿ ನಮ್ಮ GAYU'S GLITZ ಸ್ವಾವಲಂಬನಾ ಸಂತೆ ನಡೆಯಲಿದೆ. ದಯವಿಟ್ಟು ಮಿಸ್ ಮಾಡದೆ ಬನ್ನಿ, ನಿಮ್ಮನ್ನೆಲ್ಲ ನೋಡಲಿಕ್ಕೆ ನಾವು ಕೂಡ ವೆಯ್ಟ್ ಮಾಡ್ತಾ ಇರ್ತೀವಿ. ಓ ಇವತ್ತಿನ ಈ vlogನ ನಮ್ಮ ನಿತ್ಯ ಪೂಜೆಯಿಂದ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು, ಸುಮಾರು ಜನ ಕೇಳ್ತಾ ಇರ್ತಾರೆ, ದೀಪ ಒಂದು ಸಲ ಅದಿಟ್ಟಿದ್ರಿ ಇದಿಟ್ಟಿದ್ರಿ ಅಂತ. ನನಗೆ ಈ ಬೆಳ್ಳಿಗಿಂತ ಹಿತ್ತಾಳೆ ಮೇಲೆ ತುಂಬ ಆಸೆ ಜಾಸ್ತಿ, ಪ್ರೀತಿ ಜಾಸ್ತಿ. ಹಾಗಾಗಿ ಹೆಚ್ಚು ಹಿತ್ತಾಳೆ ಸಾಮಾನು ಇಟ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅಫ್ಕೋರ್ಸ್ ದೇವರೆಲ್ಲ ಬೆಳ್ಳಿಯಲ್ಲಿದೆ, ಆದರೂ ಇದು ಇಷ್ಟ ಆಗೋದ್ರಿಂದ ಜಾಸ್ತಿ ಅದನ್ನೇ ಬಳಸ್ತಾ ಇರ್ತೀನಿ. ಹಾಗಾಗಿ ದೀಪಗಳನ್ನು ಒಂದು ಸಲ ಕಲ್ಲಿನ ದೀಪ, ಹಾಗೆ ಹಿತ್ತಾಳೆ ದೀಪ, ಬೆಳ್ಳಿ ದೀಪ ಚೇಂಜ್ ಮಾಡ್ತಾ ಇರ್ತೀನಿ. ಹಾಗೆ ನಿಮ್ಮೆಲ್ರಿಗೂ ಶುಭ ಮುಂಜಾನೆ. ಹಾಗೆ ಆ ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ನೀವು ಕೂಡ ಆರತಿ ತೊಗೊಂಡ್ಬಿಡಿ. ಈ ತುಪ್ಪದ ಬತ್ತಿ ಎಲ್ಲ ನಾನು ಮಾಡಿ ಫ್ರೀಝರಲ್ಲಿ ಇಟ್ಟಿರ್ತೀನಲ್ಲ, ಅದೇ ತುಪ್ಪದ ಬತ್ತಿಗಳು. ಸಡನ್ನಾಗಿ ಬೇಕು ಅನಿಸಿದಾಗ ಯಾವುದೇ ಒಂದು ಟೆನ್ಷನ್ ಇರಲ್ಲ, ಯಾಕಂದರೆ ಆಲ್ರೆಡಿ ಮಾಡಿ ಸ್ಟೋರ್ ಮಾಡಿಟ್ಟಿರೋದ್ರಿಂದ ಪಟ್ಟಂತ ನಾವು ಹಚ್ಬೋದು. ಸೊ ಬನ್ನಿ, ಈ ಒಂದು ಕ್ಲಿಪ್ಪಿಂಗ್ನ ನಾನು ನಮ್ಮ ಗಾರ್ಡನಲ್ಲಿರುವಂಥ ತೆಂಗಿನ ಮರದ ಎಳ್ನೀರನ್ನು ಅವತ್ತು ತ ಕೀಳಿಸ್ತಾ ಇದ್ವಿ. ಎಳ್ನೀರನ್ನು ಕೀಳಿಸ್ತಾ ಇದ್ದಿಲ್ಲ, ನಾವೇ ಮೂರು ಜನ ಹೋಗ್ಬಿಟ್ಟು ಅಲ್ಲಿ ಕೀಳ್ತಾ ಇದ್ವಿ. ಅದೇ ಎಳ್ನೀರನ್ನ ಒಂದು <laughs> ತೆಗಿತಾ ಇದ್ದೋ ವಿಡಿಯೋ ಇದು. ತುಂಬ ಖುಷಿಯಾಗುತ್ತೆ. ಮೊದಲ ಒಂದು ಎಳ್ನೀರು ಕಾಯಿ ಆಗ್ಲಿಕ್ಕೆ ಬಿಡೋಣ ಅಂದ್ಕೊಂಡ್ವಿ. ಎಳ್ನೀರು ಒಂದು ರೌಂಡ್ ಎಳ್ನೀರು ಕುಡಿಯೋಣ, ನೆಕ್ಸ್ಟು ಬರೋ ಗೊನೆಯಲ್ಲಿ ಕಾಯಿಗೆ ಬಿಡೋಣ ಅಂತ ಅಂದ್ಕೊಂಡ್ವಿ. ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ, ನಾನಂತೂ ನಿಜವಾಗ್ಲೂ ಮೈ ಮರೆತು ಬಿಡ್ತೀನಿ. ಸುತ್ತಮುತ್ತ ಗಿಡ, ಚಿಕ್ಕ ಚಿಕ್ಕ ಪಕ್ಷಿ, ಹುಳ ಉಪ್ಪಡಿ ಎಲ್ಲ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತೀನಿ. ನೀವು ನೋಡ್ಬೋದು, ಈಗ ಒಂದು ಪುಟಾಣಿ ಗುಬ್ಬಕ್ಕ ಅಡಿಕೆ ಮರದ ತುದಿಯಲ್ಲಿ ಕುತ್ಕೊಂಡು ಒಂದು ಗಲಾಟೆ ಮಾಡ್ತಾಯಿತ್ತು ಮಾಡ್ತಾಯಿತ್ತು. ನಾನಿಲ್ಲಿ ಹಾಕಿದ್ರೆ ನಿಜವಾಗ್ಲೂ ಡಿಸ್ಟರ್ಬ್ ಆಗುತ್ತೆ, ಅಷ್ಟು ಜೋರಾಗಿ ಗಲಾಟೆ ಮಾಡ್ತಾಯಿತ್ತು. ಅದನ್ನು ತೋರಿಸ್ತಾ ಇದ್ದೀನಿ. ಎಷ್ಟು ಸುಂದರ ಅಲ್ವಾ ನಿಜವಾಗ್ಲೂ. ಪ್ರಕೃತಿನೇ ಒಂಥರ ವಿಸ್ಮಯ ಕೂಡ, ಆಶ್ಚರ್ಯ ಕೂಡ. ಯಾಕಂದರೆ ನಾವೇನೇ ಪೇಂಟಿಂಗ್ ಮಾಡ್ತೀವಿ, ಕಲ್ಪನೆ ಮಾಡ್ಕೊಳ್ತೀವಿ ಅಂದರೆ ನಮ್ಮ ಕಲ್ಪನೆಗೂ ಮೀರಿದ್ದಂಥದ್ದು ಈ ಪ್ರಕೃತಿ. ಎಲ್ಲೂ ನೋಡಲಿಲ್ದಂಥ ಎಷ್ಟೋ ನೋಟಗಳು ನಮಗೆ ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಪ್ರಕೃತಿಯಲ್ಲಿ. ಒಂದು ರೀತಿ ಏನೋ ನೆಮ್ಮದಿ, ಮನಸ್ಸಿಗೆ ಒಂದು ಆನಂದ ಅಂತ ಅನಿಸುತ್ತೆ. ನಾನು ಅಲ್ಲಿ ಅದನ್ನೇ ಪಕ್ಷಿಗಳನ್ನು ಕೂತಿತ್ತು, ಅದು ಅದು ಗಲಾಟೆ ಮಾಡ್ತಿದ್ರಿಂದ ಅತ್ತ ತಿರುಗಿ ನಾನು ನೋಡಬೇಕಾಯ್ತು. ಹಾಗೆ ಎಳ್ನೀರೆಲ್ಲ ತೆಗೆದ್ರು ವಿಜಯ್ ನಮ್ಮ ಮನೆಯವರಿಬ್ಬರು ಸೇರಿಕೊಂಡು ಎಳ್ನೀರೆಲ್ಲ ಕಿತ್ತು ಇವಾಗ ಆಲ್ರೆಡಿ ಕುಡಿತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ಏನಂದರೆ ನಮ್ಮ ಗಿಡದಲ್ವಾ ಮರದಲ್ವಾ ಅಂತ ಅನ್ನೋದೊಂದು ತುಂಬ ಸಂತೋಷ. ಮಣ್ಣು ಚೆನ್ನಾಗಿದೆ ಇಲ್ಲೆಲ್ಲ, ಕೆಂಪು ಮಣ್ಣಿರೋದ್ರಿಂದ ಒಂದು ಫಲವತ್ತವಾಗಿ ಬೆಳೆಯುತ್ತೆ ಎಲ್ಲ ಗಿಡಗಳು, ತುಂಬ ಚೆನ್ನಾಗಿದೆ. ಹಾಗೆ ಇವತ್ತಿನ ಕಂಪ್ಲೀಟ್ ವಿಡಿಯೋ ನೋಡಿ, ಸುಮಾರು ವಿಚಾರಗಳನ್ನು ನಾನು ನಿಮ್ಮ ಜೊತೆ ಮಾತಾಡಬೇಕು, ಹಂಚ್ಕೋಬೇಕು.
ಮೇ ಬಿ ಸಾಮಾಜಿಕವಾಗಿ ಇರುವಂಥ ವಿಚಾರಗಳೇ. ನೋಡೋಣ, ನಿಮ್ಮ ಅನಿಸಿಕೆ ಏನಂತ ಕೂಡ ತಿಳಿಸ್ಬೋದು ನೀವು ಕಮೆಂಟ್ ಮೂಲಕ. ಹಾಗೆ ಇದು ಹೊಂಬಾಳೆ, ಇಂಗಾರ ಅಂತಲೂ ಕರೀತಾರೆ, ಹೊಂಬಾಳೆ ಅಂತಲೂ ಕರೀತಾರೆ. ಹೊಂಬಾಳೆನ ನಾವು ಪೂಜೆಗೆ ತುಂಬ ಶ್ರೇಷ್ಠವಾದದ್ದು. ಕಳಸದಲ್ಲಿ ಇಡ್ಲಿಕ್ಕೂ ಕೂಡ ನಾವು ಬಳಸ್ತೀವಿ. ಎಲ್ಲ ಹಬ್ಬ ಹರಿದಿನ ಶುಭ ಕಾರ್ಯಗಳಲ್ಲಿ ಈ ಹೊಂಬಾಳೆಯನ್ನು ನಾವು ಬಳಸ್ತೀವಿ. ಪದ್ಧತಿ ಪದ್ಧತಿ ಇದೆ, ಸುಮಾರು ಜನ ಬಳಸ್ತಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ ಕಳಸದಲ್ಲಿಟ್ಟರೆ. ಬಟ್ ಎಷ್ಟೋ ಒಂದು ಹಣ್ಣು ಕಾಯಿ ಬಿಡುವಂಥ ಒಂದು ಇದನ್ನು ಕಿತ್ವಲ್ಲ ಅಂತ ಅನಿಸುತ್ತೆ ಮನಸ್ಸಿಗೆ. ಇಲ್ಲಿಂದ ನೇರವಾಗಿ ನಾನು ಬ್ಯಾಂಗ್ಳೂರಿನ ಕೆಲವೊಂದು ಕ್ಲಿಪ್ಪಿಂಗ್ಸ್ ಇಲ್ಲಿ ತೋರಿಸ್ತಾ ಇದ್ದೀನಿ. ಕಾರಣ, ನನ್ನ ಫ್ರೆಂಡ್ ಮನೆಯಲ್ಲಿ ಒಂದು ಚಿಕ್ಕ ಗೆಟ್ ಟುಗೆದರ್ ಅಂತ ನಾವು ಮಾಡಿದ್ವಿ, ನಮ್ಮ GAYU'S GLITZ ಫ್ಯಾಮಿಲಿಯವರು. ಸೊ ಒಂದು ಸ್ವಲ್ಪ ಜನ, ಒಂದು ನಾಲ್ಕೈದು ಜನ ಅಷ್ಟೇ. ಅಲ್ಲಿ ಹೋದಾಗ ಅವತ್ತು ಕನ್ನಡ ರಾಜ್ಯೋತ್ಸವದ ಆಚರಣೆ ನಡೀತಾ ಇತ್ತು ಆ ಅಪಾರ್ಟ್ಮೆಂಟಲ್ಲಿ. ಎಷ್ಟು ಸಂತೋಷ ಆಯಿತು ಅಂದರೆ, ಯಾಕಂದರೆ ಕಂಪ್ಲೀಟ್ ಒಂದು ಸಾವಿರ ಮನೆ ಇದೆ ಅಲ್ಲಿ. ಜನರು ಒಂದು ಜಾತಿ ಒಂದು ಧರ್ಮ ಅಲ್ಲ, ಯಾರ್ಯಾರು ಯಾವ ಯಾವ ರಾಜ್ಯದಿಂದನೋ ಬಂದು ಸೇರ್ಕೊಂಡಿರೋರು, ಮಾತೃಭಾಷೆ ಬೇರೆ ಬೇರೆ ಆಗಿರುವಂಥದ್ದು. ಅಂಥದ್ರಲ್ಲಿ ಕನ್ನಡ ರಾಜ್ಯೋತ್ಸವನ ಇಷ್ಟು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ರಲ್ಲ, ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ಪ್ರತಿ ವರ್ಷ ಹೀಗೇನೆ ಅಂತೆ, ಎರಡರಿಂದ ಮೂರು ದಿನ ಆಚರಿಸ್ತಾರೆ, ಸ್ಟಾಲ್ಸ್ ಇರುತ್ತೆ. ನಾನಂತೂ ಫುಲ್ಲು ಬ್ಯುಸಿ, ಫುಲ್ಲು ಗಡಿಬಿಡಿ. ಯಾಕಂದರೆ ಬೆಳಗ್ಗೆಯಿಂದ ಒಂದು ಗೃಹ ಪ್ರವೇಶ, ಒಂದು ರಿಸೆಪ್ಷನ್ ಎಲ್ಲ ಅಟೆಂಡ್ ಮಾಡಿ ಹಾಗೆ ಡೈರೆಕ್ಟಾಗಿ ಇಲ್ಲಿಗೆ ಬಂದಿದ್ದು ನಾವು. ಇದನ್ನೆಲ್ಲ ನೋಡಿಕೊಂಡು ಊಟ ಮುಗಿಸ್ಕೊಂಡು ಬಂದ್ವಿ. ಸಕ್ಕತ್ತಾಗಿತ್ತು ಮಾತ್ರ. ಖುಷಿಯಾಗಿದ್ದು ನಮ್ಮ ಕನ್ನಡಕ್ಕೆ ಎಷ್ಟೊಂದು ಪ್ರೋತ್ಸಾಹ ಇದೆಯಲ್ಲ ಅನ್ನೋದೇ ಒಂದು ಸಂತೋಷ. ಯಾಕಂದರೆ ನಮ್ಮ ಮಣ್ಣಲ್ಲಿ ಹುಟ್ಟಿ ಇಲ್ಲೇ ಬೆಳೆದು ನಾವು ಇಲ್ಲಿದ್ದವರೇ ಎಷ್ಟರ ಮಟ್ಟಿಗೆ ಇದನ್ನೆಲ್ಲ ಆಚರಿಸ್ತೀವೋ ಗೊತ್ತಿಲ್ಲ, ಬಟ್ ಎಲ್ಲರೂ ಒಗ್ಗಟ್ಟಾಗಿ ಇದನ್ನು ಆಚರಿಸೋದಿದೆಯಲ್ಲ, ಭಾಳ ಆನಂದ ಆಯಿತು ನನಗೆ. ಹಾಗೆ ಒಳ್ಳೊಳ್ಳೆ ಕನ್ನಡ ಹಾಡುಗಳನ್ನು ಹೇಳೋದು, ಆ ಒಳ್ಳೊಳ್ಳೆ ಹಾಡುಗಳಿಗೆ ನೃತ್ಯ ಮಾಡೋದು ತುಂಬ ಚೆನ್ನಾಗಿ ಅನಿಸ್ತಿತ್ತು. ಪುಟ್ಟ ಮಕ್ಕಳಿಂದ ಹಿಡಿದು ಹೆಣ್ಣು ಮಕ್ಕಳು, ದೊಡ್ಡ ದೊಡ್ಡವ್ರು ಎಲ್ಲರೂ ಸೇರಿಕೊಂಡು ಆಚರಿಸ್ತಾಯಿದ್ರು. ಭಾಳ ಸಂತೋಷ ಕೊಟ್ಟಿತ್ತು ಆ ದಿನ. ಸೊ ನಿಮಗೂ ಕೂಡ ಎಲ್ಲ ತುಣುಕುಗಳನ್ನ ನಾನು ಇಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಸ್ಪಷ್ಟವಾದ ಕನ್ನಡನ ನೀವು ಕೇಳಿ ಮನಸ್ಸಿಗೆ ಏನೋ ಒಂದು ರೀತಿ ಆನಂದ ಅನಿಸುತ್ತೆ. ಹಾಗೆ ಇನ್ನೂ ಒಂದೆರಡು ವಿಚಾರ ಇದೆ, ಮುಂದೆ ಹೇಳ್ತೀನಿ ನಮ್ಮೆಲ್ಲ ಗೆಳತಿಯರಿಗಾಗಿ.
What is life?
Life is a life.
Then sing it and say,
ಪ್ರೇಮ ಪ್ರೀತಿ ನನ್ನುಸಿರು,
ನ್ಯಾಯ ನೀತಿ ನನ್ನುಸಿರು,
ಪ್ರೇಮ ಪ್ರೀತಿ ನನ್ನುಸಿರು.
ನ್ಯಾಯ ನೀತಿ ನನ್ನುಸಿರು.
ಅನ್ಯಾಯ ಕಂಡಾಗ ಸಿಡಿಗೊಂಡು ಸಿಡಿದಂದ
ಅಪರಾಧಿ ಎಲ್ಲೆಂದು ಹುಡುಕಾಡಿ ಹುಳಿಯಂತೆ
ಹೋರಾಡುವ ಓ ಗೆಳೆಯ, ಪ್ರೇಮ ಪ್ರೀತಿ ನನ್ನುಸಿರು.
ನ್ಯಾಯ ನೀತಿ ನನ್ನುಸಿರು.
ಹೂವಂತೆ ಮೃದುವಾಗಬಲ್ಲೆ, ಮನಚಾಗಬಲ್ಲೆ,
ಹಣ್ಣಂತೆ ಸಿಹಿಯಾಗಬಲ್ಲೆ, ವಿಷದಂತೆ ಕಹಿಯಾಗಬಲ್ಲೆ.
ಬಾಳೋಡು ಹೇಗಂದು.
Thank you.
ಅಂದಿನ ಕಾಲದ ಸಂಗೀತಗಳೇ ಹಾಗೆ ಆ ಕಾಲದ ದಶಕಗಳ ಸಂಗೀತದ ಮಧುರತೆಗೆ ನಮ್ಮನ್ನು ಎಳೆದೊಯ್ಯುತ್ತದೆ. ಮನದಾಳದ ಧನ್ಯವಾದಗಳು ಜಯನ್ ಹಾಗೂ ರಂಜಿತ್ ಅವರಿಗೆ. ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತಿಸಿ ಅಚೀವರ್ಸ್ ತಂಡದ ಮಕ್ಕಳನ್ನು.
ನಮ್ಮ ಎಲ್ಲ ಗೀತೆಗಳಿಗೆ ಸಂಗೀತ ಸಂಯೋಜನೆ ನೀಡಿ ಅನುಭವವನ್ನು ಕಟ್ಟಿಕೊಡುವಂತಹ ಜನಪದ ಗೀತೆ ಶಿವನ ಮೇಲಿನ ಭಕ್ತಿ ಮತ್ತು ಸಂಭ್ರಮವನ್ನು ಸಾರುತ್ತದೆ. ಕನಸುಗಳನ್ನು ಕಾಣಲು ಹೊರಟವರು ನಾವು. ನಾವು ಕಂಡದ್ದೆಲ್ಲ ಕನಸೋ ಮತ್ತಿನ್ನೇನೋ ನಮಗೆ ತಿಳಿಯದು. ನಾವು ಕಂಡ ಕನಸುಗಳೆಲ್ಲ ನನಸಾದಾಗ ಕಂಡವನವನೇ, ಕಂಡವನವನೇ, ಕಂಡವನು ಅವನೇ.
ಇಲ್ಲಿ ಹಾಡನ್ನು ನಾನು ಹಾಕ್ಲಿಕ್ಕಾಗಲ್ಲ, ಕಾರಣ ಕಾಪಿರೈಟ್ ಪ್ರಾಬ್ಲಮ್. ಹಾಗಾಗಿ ಏನೇ ಕಾರ್ಯಕ್ರಮಕ್ಕೆ, ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ಹಾಡುಗಳನ್ನು ಹಾಕಲಿಕ್ಕೆ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ. ಈ ಹಾಡು ಯಾವುದು ಅಂತ ನಿಮಗೂ ಕುತೂಹಲ ಇರುತ್ತೆ. ಯಾವುದಂದರೆ ಲೋಕದ ಕಾಳಜಿ ಮಾಡುತ್ತೀನಂತೆ, ಕೇಳಿರ್ಬೋದು ರಘು ದೀಕ್ಷಿತ್ ಅವ್ರದ್ದು. ಲೋಕದ ಕಾಳಜಿ ಮಾಡುತ್ತೀನಂತೆ ನಿಂಗ್ಯಾರು ಬ್ಯಾಡಂತಾರ ಮಾಡಪ್ಪ ಚಿಂತೆ. ಈ ಹಾಡಿಗೆ ನೃತ್ಯ ಮಾಡಿದ್ದು ಭಾಳ ಜೋಶಾಗಿತ್ತು. ಯಾಕಂದರೆ ಆ ಬೀಟ್ಸೇ ಹಾಗಿದೆ. ಕನ್ನಡದ ಪದಗಳನ್ನು ಈ ಒಂದು ಜೋಶಲ್ಲಿ ಕೇಳೋದಿದೆಲ್ಲ ಸಖತ್ ಖುಷಿ ಕೊಡುತ್ತೆ. ಒಂದು ಎರಡು ಹಾಡಿಗೆ ಇವರೆಲ್ಲ ನೃತ್ಯ ಮಾಡಿದರು. ಏನು ಹೇಳಬೇಕು ಅಂದರೆ, ಇಲ್ಲಿರುವಂಥ ಹೆಣ್ಮಕ್ಳು ಎಲ್ಲ ಕಾಲೇಜ್ಗೆ ಹೋಗೋ ಹುಡುಗಿರಲ್ಲ, ಎಲ್ಲರೂ ಹೋ ಮಗು, ಒಂದು ಮಗು ಎರಡು ಮಗು ಇರುವಂಥ ತಾಯಂದರು ಎಷ್ಟು ಆ್ಯಕ್ಟಿವ್ ಆಗಿ, ಎಷ್ಟು ಚೆನ್ನಾಗಿ, ಯಾವುದೇ ವಯೋಮಿತಿ ಇಲ್ಲ, ಎಲ್ಲ ಏಜ್ ಗ್ರೂಪ್ನವರು ಇಲ್ಲಿದ್ದರು. ಒಂದೇ ವಯಸ್ಕರಂತೆ ಎಷ್ಟು ಚೆನ್ನಾಗಿ ರೆಡಿಯಾಗಿ ಪಾರ್ಟ್. ನನ್ನೆಲ್ಲ ಗೆಳತಿಯರಿಗೆ ನಾನು ಹೇಳೋದು, ಒಂದು ಸ್ಟೇಜ್, ಒಂದು ವೇದಿಕೆ ಸಿಗ್ತಾ ಇದೆ ಅಂದಾಗ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಅದು ಯಾವುದೇ ಇರಲಿ. ನಮ್ಮ ದಾವಣಗೆರೆಯಲ್ಲಿ ಕೂಡ ನಾವು ಇವೆಂಟ್ ಮಾಡ್ತಾ ಇದ್ದೀವಿ. ನಿಮ್ಮಲ್ಲಿ ಯಾವುದೇ ಒಂದು ಟ್ಯಾಲೆಂಟ್ ಇತ್ತು ಅಂದರೆ ಡೆಫಿನೆಟ್ಲಿ ನೀವು ಅಲ್ಲಿ ಪರ್ಫಾರ್ಮ್ ಮಾಡ್ಬೋದು, ತೋರಿಸ್ಬೋದು. ನಿಮ್ಮ ಒಂದು ಟ್ಯಾಲೆಂಟ್ನ ನೀವಲ್ಲಿ ಸ್ಟೇಜ್ ಮೇಲೆ ತೋರಿಸ್ಬೋದು. ನಮ್ಮ ವೇದಿಕೆ ಯಾವಾಗಲೂ ನಿಮಗೋಸ್ಕರ ತೆರೆದಿರುತ್ತೆ. ಏನಂದರೆ ಈ ಒಂದು ಏನಂತ ಒಂದು ರೀತಿ ಭಯ, ಅಂಜಿಕೆ ಎಲ್ಲದನ್ನು ಬಿಟ್ಟು ನಾವು ಸ್ಟೇಜ್ ಮೇಲೆ ಬರಬೇಕು. ಯಾರು ಏನು ಅಂದ್ಕೊಳ್ತಾರೆ, ಪ್ರಪಂಚ ಇರೋದೇ ಅನ್ನೋಕೆ ಈ ಒಂದು ಮನಸ್ಥಿತಿಗೆ ಬರಬೇಕು. ಏನಂದರೆ ನಮ್ಗೆ ಯಾರು ಬಂದು ಬೆನ್ನು ತಟ್ಟಿ ಹೌದು ಶಬಾಷ್ ನೀನು ಬಾ, ನೀನು ಪ್ರ ನೀನು ತುಂಬ ಚೆನ್ನಾಗಿ ಮಾಡ್ಬೋದು, ಟ್ರೈ ಮಾಡು ಅಂತ ಯಾರೂ ಹೇಳಲ್ಲ. ನಮ್ಮ ಬೆನ್ನನ್ನು ನಾವೇ ತಟ್ಕೋಬೇಕು, ಏನಾದರೂ ಒಂದು ಸಾಧಿಸಿ ತೋರಿಸ್ಬೇಕು ಅಂತ ನಾವು ಮೊದಲು ಹೆಜ್ಜೆ ಇಡಬೇಕು. ಇಲ್ಲಿ ನೃತ್ಯ ಮಾಡ್ತಾ ಇರೋದ್ರಲ್ಲಿ ನನ್ನ ಫ್ರೆಂಡ್ ವೈಫ್ ಕೂಡ ಒಬ್ಬರು. ತುಂಬ ಖುಷಿ ಆಯಿತು ನಮಗೆಲ್ರಿಗೂ. ಒಂದು ರೀತಿ ಏನು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಆ ಡ್ಯಾನ್ಸ್ ಮುಗಿಯೋವರೆಗೂ. ನಿಮ್ಮೆಲ್ರಿಗೂ ಹೇಳೋದಿಷ್ಟೇ, ಭಯ ಬೇಡ, ಅಂಜಿಕೆ ಬೇಡ. ನಾವು ಸರಿ ಇದ್ದೀವಿ ಅಂದಾಗ ಪ್ರಪಂಚಕ್ಕೆ ಯಾಕೆ ತಲೆಗೆ ಹೆದರಬೇಕು, ತಲೆ ಕೆಡಿಸ್ಕೋಬೇಕು. ಬನ್ನಿ, ಇನ್ನೂ ಹೆಚ್ಚೆಚ್ಚು ಹೆಣ್ಮಕ್ಳು ಈ ರೀತಿ ಮುಂದೆ ಬರಲಿ ಅಂತ ನಾನು ವಿಶ್ ಮಾಡ್ತೀನಿ. Thank you for watching. Thank you. ಇಷ್ಟ ಆದರೆ ಒಂದು ಲೈಕ್ ಮಾಡಿ.